ಓಯ್, ಸಂಜೆ ಕರ್ಸ R C B Chennai match ಅದಾವ, ಬೆಟ್ ಕಟ್ತೀಯನ?
ಹ್ಞೂ, ನಾ ಬೆಟ್ಟ ಕಟ್ತೀನಿ, ನಂದು ಆರ್ ಸಿ ಬಿ.
ಆತ ಚೆನ್ನೈ ನಂದು ಎಟ್ ಕಟ್ತಿ ಬೆಟ್?
ಹೊಲ ಹೋಲಿ ಮನಿ ಹೋಲಿ ಎಟ್ ಬೇಕಾದಂಗ ಬೆಟ್ ಕಟ್ತೀನಿ.
ಎಟ್ ಕಟ್ತೀಯಪ್ಪ ಬೆಟ್?
ಎರಡು ರೂಪಾಯಿ.
ಎರಡ್ ರೂಪಾಯಿ ಸಲ ನಾವ್ ಹೊಲ ಹೊಲಿ ಮನಿ ಹೊಲಿ, ನಿನ್ ಮ್ಯಾಗ ನಂಬಿಕೆಲ್ಲ ರೊಕ್ಕತ್ತ.
ಗದ್ದಿನ ಕೊಡ್ಬೇಕು ರೊಕ್ಕ ನೀ.
ನನ್ ಮ್ಯಾಗ ನಂಬಿಕೆ ಇಲ್ಲ, ಅವ ಕೊಟ್ಟೆ ಕೊಡ್ತಾನ ರೊಕ್ಕ.
ಕೊಡ್ಲಿಕ್ಕ ನೋಡಿ ನೀನು.
ಏ ಬಾಯ್, ಅಂಗಡಿಗೆ ಕರ್ಕೊಂಬಂದು ಈ ಬೆಟ್ಟಿನ ರೊಕ್ಕದ ತಿನ್ನಕ್ ಹೋಗ್ಬೇಡ, ಬೈತಾರ ಅವ್ರು.
ಅವ್ರೇನ್ ಮಾಡ್ತಾರ ತಿನ್ನುನ್ ಬಾ. ಬರ್ರಿ, ನಾಲ್ಕು ಲಾಲಿಪಾಪ್ ಕೊಡ್ರಿ.
ನಾಕ್ ಲಾಲಿಪಾಪ್ ಕೊಡ್ರಿ. ಅವ್ರ ಏನಾರ ಅಂದಿಗಿಂದಾರೋ ಬಾಯಿ.
ಅವ್ರೇನಂತಾರ ಬಾರೋ.
ಮ್ಯಾಚ್ದಾಗ ಇದ್ದೇನ್ ರೊಕ್ಕ ಕೊಡು.
ಏ ನಮ್ ದೋಸ್ತನ್ ಕೈ ಕೊಟ್ಟಿನ ಗಪ್ಪ, ಬರ್ದು ಕೊಡ್ತಾನ.
ಬರೋದಾಗ ಏನೋ ಇಸದ್ ಕೊಡು ನನಗ.
ಕೊಡ್ತೀನಿ ಗಪ್ಪ.
ಅವ ನೀವು ರೊಕ್ಕ ಕೊಟ್ಟಿದ್ರಲ್ಲ ಅವನಿಗೆ, ಅವ ಅಂಗಡ್ಯಾಗ ತಿಂದ್ ಬಂದ ನಿಸ ಅವೇ ನಿಮ್ ರೊಕ್ಕ ಕೊಡಲ್ಲ.
ರೊಕ್ಕ ಕೊಡ್ಲಿ
ಏ ಕೊಡ್ತೀನಿ ಗಪ್ಪ.
ಅವ್ರದೇ ರೊಕ್ಕ ತಿಂದ ಅವ್ರಿಗೆ ಜಗಳ ಹಚ್ಚಿ ಬಂದ.
ಏ ಏ ಏ ಎದಕ್ ಜಗಳ ಆಡಾಕತ್ತಿರಲ್ಲ, ಏನಾಗ್ಯದ?
ಆ ಬೆಟ್ ಕೊಟ್ಟು ಅಣ್ಣ ನಾವು.
ಬೆಟ್ ಕಟ್ಟೆ ಎಷ್ಟೆಷ್ಟು?
ಅಣ್ಣ ಎರಡೆರಡು ರೂಪಾಯಿ ಅಣ್ಣ.
ಎರಡ್ ರೂಪಾಯಿ ಸಾಮಾನ್ ಹಿಂಗ್ ಹುಚ್ಚಿನಾಯ ಕಡ್ದಂಗ ಕಡ್ದಾಡತ್ರಿ. ಬೆಟ್ ಗಿಟ್ ಆಡಕ್ ಹೋಗ್ಬಿಡ್ರಲ್ಲ, ಎಲ್ಲ ಕೊಡ್ಸಿ ಇಟ್ ಅದ್ರಿ, ಇದಕ್ ಬೇಕು ನಿಮಗ? ಬೆಟ್ ಗಿಟ್ ಆಡ್ಬಿಡ್ರಿ ಹೋರಿ. ಏ ನಿಮ್ಮ ಇದು ಏ ಎಟ್ ಎಟ್ ಕಟ್ರಿ?
ಎರಡೆರಡು ರೂಪಾಯಿ
ಕೊಡ್ಬೇಕಿಲ್ಲ ಮತ್ತೆ ಯಾರು ಸೋತಾರ ಇದ್ರಾಗ?
ನಾನು
ಕೊಡ್ಬೇಕಿಲ್ಲ ಮತ್ತೆ ಅವ್ರಿಗೆ? ಬರ್ಲಿ ಇಟ್ಟದಿ ಇರಾಕೆ ಬೆಟ್ಟಿಂಗ್ ಆಡಬಾರ್ದಲ್ಲೇ. ಬೆಟ್ಟಿಂಗ್ ಆಡಂತಿಕೋ ಹಾಳಾಕಿವಲೆ ನೀನು. ಒಟ್ಟ ಬೆಟ್ಟಿಂಗ್ ಆಡಕ್ ಹೋಗ್ಬಿಡ, ಏನ್ ಹೇಳ್ತೀನಿ? ನಿಮ್ ಮನ್ಯಾಗ ಕಷ್ಟಪಟ್ಟು ದುಡಿತಿರ್ತಾರ, ಚಂದ ಓದ್ರು ಲೇ, ಏನ್ ಹೇಳ್ತೀನಿ? ಫೋನು ಹೇಳಪ್ಪಿ, ಯಾವ್ದು ಆಡ್ತೇನಿ? ಪಂಜಾಬ್ ಆಡ್ತೇ? ಆಯ್ತೇಳ, ರಾಜಸ್ಥಾನ ಆಡ್ತಿತ್ತು. ಎಷ್ಟು? ಎರಡು ಗಜ. ಮತ್ತೆ ಟಾಸ್ ಗೀಸ್ ಆಡಲ್ಲ? ಹೌದಾ, ಆಯ್ತು, ಆಗ್ಯದ ನೋಡು. ಹಾ, ನಂದು ರಾಜಸ್ಥಾನ ನೋಡು. ಹಾ, ಓಕೆ. ಹಾ,
ನಮಗ ಆಡ್ಬೇಡ ನೀ ಆಡ್ತಲ್ಲ ಅಣ್ಣ.
ಅಲೇ ನಾ ದೊಡ್ಡ ಒಂದಿನಿ, ದೊಡ್ಡದೈತಿ, ನೀವು ಸಣ್ಣರದ್ರಿ ಸಣ್ಣ ಐತಿ. ಹೋರಿ ಆಡ್ಬಿಡ್ರಿ ಹೋರಿ.
ಏನು ಅಣ್ಣ ದೊಡ್ಡ ಸೌಂಡ್.
ಏ ಬುದ್ಧಿ ಅಲ್ಲೇ ಬುದ್ಧಿ, ನಿಮ್ಗೆ ಗೊತ್ತಾಗಲ್ಲ. ನಿಮ್ದಿನ ಸಣ್ಣ ಐತಿ, ನನ್ ದೊಡ್ಡ ಬುದ್ಧಿ ಐತಿ ನೋಡಿ ಹೋರಿ. ಈ ಕಿಲ್ ಮಕ್ಕಳು ಬೆಟ್ಟಿಂಗ್ ಆಡ್ತಾವ.
ಬೈ ನೂರು ರೂಪಾಯಿ ಕೊಡು.
ಯಾವ ನೂರು ರೂಪಾಯಿ ಮರೆ?
ಹೋದ್ ಸಲ ಬೆಟ್ಟಿಂಗ್ ಆಡಿದ್ವು ಬೈ.
ಹೋದ್ ಸಲ ಆಡಿದ? ಆಯ್ತಾ, ಇನ್ನೊಂದ್ ಎರಡು ವರ್ಷ ಬಿಟ್ಟು ಕೊಡ್ತೀನಿ ತಗೋ.
ಹಾ, ನಾ ಸತ್ ಮ್ಯಾಗ ಕೊಡು, ನಡೀತದ.
ಆಯ್ತಲ್ಲ, ಅವಾಗೆ ಕೊಡ್ತೀನಿ ತಗೋ.
ಏ ಏನ್ ಮಾತಾಡ್ತೀವ ಮರ, ರೊಕ್ಕ ಕೊಟ್ಟು ಮಾತಾಡೋದು.
ರೊಕ್ಕ ಕೊಟ್ಟು ಮಾತಾಡ್ಲೆ? ರೊಕ್ಕ ಕೊಡ್ಬೇಕಂತ ನಂಗೂ ಆಸೆ, ಅದೇನ್ ಮಾಡಿ ನಾನು ಲಾಸ್ನಾಗದೀನಿ. ಈ ಸಲ ಈ ಸಲ I P L ನನಗೆ ಎಲ್ಲಿ ನಿನ್ ನೂರಕ್ಕೆ ಡಬಲ್ ಕೊಡ್ತೀನಿ.
ಕೊಡು ಮತ್ತ. ಹ್ಮ್ ಡಬಲ್ ಬೇಡ, ಅದ್ರಾಗೆ ನೂರ್ ರೂಪಾಯಿದಾಗ ಹತ್ತು ರೂಪಾಯಿ ಮುರ್ಕೊಂಡು ತೊಂಬತ್ ರೂಪಾಯಿ ಕೊಡು, ಅಟ್ಟೆ ಸಾಕ್ ನನಗ.
ಇಷ್ಟ ಒಳ್ಳೆವ ಆದ್ಲೆ ಸರ್ ನೀನು, ಇಷ್ಟು ಒಳ್ಳೆವ ಆಗ್ಬಾರ್ಲೆ. ಒಳ್ಳೆವ ಆದ್ರೆ ಕಾಲಿಲ್ಲ. ಹತ್ತು ರೂಪಾಯಿ ಬಿಟ್ಟು ತೊಂಬತ್ತು ರೂಪಾಯಿ ಕೊಡ್ಲೆ? ಇಲ್ಲ ಹೇಳ, ಅದೇ ಆ ತೊಂಬತ್ತು ರೂಪಾಯಿ ನಾ ಇಟ್ಕೊಂಡು ಹತ್ತು ರೂಪಾಯಿ ಕೊಡ್ಲೆ?
ಏ ಏನ್ ಆಡ್ತಾರ ಮನುಷ್ಯ ಅದೀವ ಮರೇ ನೀ, ಹಂಗಂದ್ರ ಹಿಂಗಂತಿ, ಹಿಂಗಂದ್ರ ಹಂಗಂತಿ.
ಸರ್ ನಾ ಯಾಕೆ ಇಟ್ಟೆ ಸಿಟ್ಟಾಗತ್ತಿ ನೀನು? ಇರ್ಲಿ ಬಾ, ಎಲ್ಲಿ ಹೋಗ್ತೀನಿ ಕೊಡ್ತೀನಿ ಬಾ. ಏ ನೀನು ಇದು ಈ ಬಿಸಿಲಾಗ ಕುಲ್ಪಿ ಬಾಯ ತಗೋ.
ಹಾ
ಇಲ್ಲ ಅದು ಕುಲ್ಪಿ ತರಸ್ತೀನಿ ತಿನ್ನಾಕತ್ತೆ ಪಾ ತಂದೇನ ತರಸ್ತೀನಿ.
ಹ್ಮ್ ತರ್ಸು.
ಏ ನೀನು ಇದು ಎಲ್ಲಿ ಹೋಗದ್ ರೊಕ್ಕ? ಎಲ್ಲಿ ಹೋಗಲ್ಲ. ಮೊದಲ ಮನುಷ್ಯ ಬೇಕು, ಆಮೇಲೆ ರೊಕ್ಕ. ಮನುಷ್ಯ ಇದಂತ ತಿಳ್ಕೊ, ರೊಕ್ಕ ತಾನೇ ಬರ್ತದ. ರೊಕ್ಕ ಇದ್ರೆ ಮನುಷ್ಯ ಬರೋದಿಲ್ಲ ಅಲ್ಲಿ.
ಆಯ್ತು.
ಏನ್ ಹೇಳ್ತೀನಿ? ಹಾ ನಿಮ್ಮ ಮುತ್ತೆ ತಿರ್ಕೊಂಡಂತಲ್ಲ ರೀಸೆಂಟ್?
ಹ್ಮ್ ತೀರ್ಕೊಂಡು.
ಹೌದಾ? ಏನು ಮತ್ತೆ ಚಾ ಚೂಡಿ ತಿನ್ನಕ್ ಕರ್ದಿಲ್ಲ ಹಂಗ?
ಏ ಏನು ಮರೇ ನೀ, ನಮ್ಮ ಮುತ್ತೆ ತಿರ್ಕೊಂಡ ನಾ ಫೀಲ್ದಾಗಿದ್ರ ಚಾ ಚೂಡಾನೆ ನೆನ್ಪಕ್ಕದಲ್ಲ ಮರೇ ನಿನಗ.
ಇಲ್ಲ ಸರ್, ನಾವು ಕೇಳಿದೆ ಯಾಕಂದ್ರ ಚಾ ಚೂಡ ಮಾಡ್ಸಿರ್ತಿರಲ್ಲ, ಉಳ್ದಿರ್ತಾವ ಏನೋ ಹಾಳಾಗಬಾರ್ದು ಅನ್ನೋ ಕಾರಣ ಕೇಳಿದೆ ಅಷ್ಟೇ. ಯಾಕೆ ತಲೆ ಕೆಡಿಸ್ಕೋತಿ? ಇರ್ಲಿ ಹೇಳ, ಕುಲ್ಪಿ ತರಿಸ್ತೀನಿ.
ಹಂಗೇನ್ರ ಉಳಿದ್ರ ತಂದ್ ಕೊಡ್ತಿದ್ದೆ ಇಲ್ಲ?
ಹ್ಮ್ ಹ್ಮ್ ಕುಲ್ಪಿ ಹೇಳಿ ನಾನು ಬರತ್ತದ.
ಹಾ
ಹ್ಮ್ ಸಮಾಧಾನ ಸಮಾಧಾನ.
ಎಲ ಬಡ್ಡಿ ಮಗನೇ.
ನಿಮ್ಮ ಮಾಯಿನ ಹೋಗಕ್ ರೆಡಿ ಆಗತ್ತಲ್ಲ
ಎಲ್ಲಿ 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 ಎಲ್ಲಿ?
ಅಲ್ಲಿ ಇವ್ರ ಮನೆಗೆ, ಜಬ್ಬ್ಯಾರ ಮನೆಗೆ ಹೋಳ್ಗೆ ಮಾಡಾಕ ಹೋಳ್ಗೆ ಮಾಡಾಕ ಹೋಗ್ ಹೋಗಾಕತ್ತಾಳ ಅಂತ ಕೇಳ್ದಟ್ಟೆ. ಹಾ ಹೌದನ?
ಓ ಹೋಗ್ತೀನಿ ಅಂದಳು. ಹ್ಮ್
ಹ್ಮ್ ಬಾಕಿ ಹೋದ ಚಾ ಚೂಡ ಮಾಡ್ತಿಲ್ಲ?
ಹಾ
ಇಲ್ಲ ಇಲ್ಲ, ಕುಲ್ಪಿ ಬರ್ತದ ಅಂದ್ರ ವೇಟ್ ಮಾಡು. ಏ ಬೈ ಬಾರೋ ಇಲ್ಲಿ, ಬಾ ಬಾ ಇಲ್ಲಿ. ಕುಲ್ಪಿ ತರ್ಸಾಕತ್ತೀನಿ, ತಿಂದ ಹೋಗೈತಿ ಕುಂದ್ರು.
ಏ ಬೈ, ನಂದು ಅರ್ಜೆಂಟ್ ಐತೆ ಬೈ.
ಯಾವ್ದೋ ಬೈ?
ಏ ಇಲ್ಲಿ ಬಾರ ಮರ ಕುಂದ್ರು, ಕುಲ್ಪಿ ತರ್ಸಾಕತ್ತೀನಿ ಕುಂದ್ರು ಸುಮ್ಮರು.
ಬಾರೋ ಬೈ ಕುಲ್ಪಿ.
ಬೈ ಜೀವನದಾಗ ಎಂತೆಂತ ಕುಲ್ಪಿ ತಿಂದಿ ಬೈ ನೀ?
ನಾನಾ ಬೈ?
ಹಾ
ಕೆಂಪಂದು ಬೈ, ಬಿಳಿದ್ ಬೈ, ಗ್ರೀನ, ಯೆಲ್ಲೋ, ಮತ್ತ ಚಾಕ್ಲೇಟ್ ಬೈ, ನೀಲಿ ಬೈ.
ಹ್ಮ್ ಹಾ.
ಹ್ಮ್ ಹ್ಮ್ ಎಲ್ಲ ಬಾಯಿಲೆ ತಿಂದಿ ಬೈ.
ಹಾ, ಬಾಯ್ಲೆ ತಿನ್ನಾರ ಇದ್ರಲ್ಲೇ ತಿಂತಾರೇನ ಬೈ?
ಇಲ್ಲ ಕೇಳಿ ಕೇಳಿ ಬೈ, ಸುಮ್ ಕೇಳಿ ಬೈ. ನೀ I P L betting ಆಡ್ತಿ?
ಅದೇನ್ ಆಡ್ತೀವ ಬೈ, ಅದನ್ನ ಆಡಿದ್ರೆ ಹೊಟ್ಟೆ ತುಂಬ್ತದ ಏನ್ ಬೈ? ಅದ್ರ ಬದ್ಲಿ ಏನಾರ ತಿಂದ್ರ ಹೊಟ್ಟೆ ತುಂಬ್ತದ ಬೈ.
ಹ್ಮ್ ಹೌದ್ ಹೌದು ಬೈ, ಹೇಳ್ತೀನಿ ಕೇಳಿ.
ಆಡ್ಬಾರ್ದು ಬೈ.
ಹೌದು ಬೈ, ಆಡಕ್ ಹೋಗ್ಬಾರ್ದು, ಸುಮ್ನೆ ಆಡ್ತಾವ. ಯಾರು ಆಡ್ತಾರ ನೋಡು ಅವ್ರ ಮನಿ ಮಸೂತಿನೇ ಹೋ ಬೈ, ಉದ್ದಾರಿ ಆಗಿಲ್ಲ ಯಾರು, ಸರಿನೇ ಇಲ್ಲ ಅವರು.
ಹೌದ್ ಬೈ, ಹೌದ್.
ಅದಕ್ಕೆ ನೀನು ಆಡಕ್ ಹೋಗ್ಬಾರ್ದು. ಏನ್ ಹೇಳ್ತೀನಿ, ಯಾರು ಸರಿ ಇಲ್ಲ ಬೈ ಅಂತ ಆಟ ಆಡಕ್ ಹೋಗ್ಬಾರ್ದು.
ಹಾ ಬೈ.
ಎಲ್ಲ ಗ್ಯಾಂಬ್ಲಿಂಗ್ ಅದು, ಎಲ್ಲ ದೋ ನಂಬರ್ ಆಟ ಅದು. ಹೋ ಬೈ, ನಾವು ಸರಿ ನಡಿಸಿ ಮಕ್ಳು ಇದು ಒಟ್ಟ ಆಡಬಾರ್ದು. ಹಾ ನಿನ್ನ ಮ್ಯಾಚ್ ಸೋತಿಲ್ಲ ನೀ?
ನೀನ್ ಆಪಲ್ ರೊಕ್ಕ ಏನೋ ಬೈ, ಆಡ್ಬೇಡ ಅಂತ ನೀನೇ ಆಡತ್ತಿಲ್ಲ.
ಏ ಬೈ, ನಾ ಆಡಿಲ್ಲ ಹೋ ಬೈ, ನಾ ಆಡ್ಸಿನಿ. ಆಡ್ಸೋದ್ ಬೇರೆ, ಆಡೋದ್ ಬೇರೆ, ತಿನ್ನೋದ್ ಬೇರೆ, ಹೇಳೋದ್ ಬೇರೆ. ಹಿಂಗ ಹೋ ಬೈ.
ಹಾ, ಆಡುದ್ ಬೇರೆ, ಆಡ್ಸುದ್ ಬೇರೆ, ಉಣ್ಣುದ್ ಬೇರೆ, ಹೇಳುದ್ ಬೇರೆ. ಅಯ್ಯಪ್ಪೋ.
ಬೈ ಇನ್ನ ಕುಲ್ಪಿ ಬರ್ಲಿಲ್ಲ ಬೈ.
ಕುಲ್ಪಿ ಎಲ್ಲಿ ಬರ್ತದ ಹೋ ಬೈ? ಆ ಕುಲ್ಪಿ ಬರೋದಲ್ಲ, ನಾವೇ ಹೋಗಿ ಅಲ್ಲಿ ತಿನ್ಬೇಕು.
ಹಾ
ಕುಲ್ಪಿಗೆ ಕಾಲಿರ್ತಾನ ಬರಾಕ ಏನ್ ಹುಚ್ಚ
ಏ ಏನ್ ಮನುಷ್ಯ ಅದೀವ ಮರೇ ನೀ, ಮನಿಗೆ ಊಟಾರ ಮಾಡ್ತಿದ್ದೆ ಇಲ್ಲಿ ಸುಮ್ನೆ ಕುನ್ಸ್ಕೊಂಡ್ ಕೂತಿಯಲ್ಲ ಚೆನ್ನಾಗತ್ಲೆ. ನೂರ್ ರೂಪಾಯಿ ಕೊಡು. ಓಕೆ ಮನಿಗೆ ಹೋಗಿ ನೂರ್ ರೂಪಾಯಿ ಕೊಡು.
ಅಪ್ಪಿ. ಇವ್ರ ಅಕ್ಕ ಅದಾವಲ್ಲ ನನ್ನ ಅಲ್ಲಿವು, ನಾನು ಮ್ಯಾಚ್ ಆಡ್ಸಿನಿ, ಅವ್ರು ಕೊಡ್ಬೇಕು. ಅಕಸ್ಮಾತ್ ನಾ ಕೊಡ್ಲಿಕ್ಕೆ ತಿಳ್ಕೊ, ನಾನು ಹಿಂದ್ ಒಯ್ದು ಏನ್ ಮಾಡ್ತಾರ ಗೊತ್ತಿಲ್ಲ. ಅದಕ್ಕೆ ಕೊಡ್ತೀನಿ ಎಲ್ಲ ಹಾಕಿನಿ. ಕುಲ್ಪಿ ಬೇಕಿಲ್ಲ ಹಿಂಗ?
ಹ್ಞೂ ನೋ ಬೈ, ಮನಿಗೆ ಹೋಯ್ತೀನಿ.
ಇಲ್ಲೇ ಐತಿತ್ತೆ, ಮನಿ ಹೋಯ್ತಿತ್ತೆ, ಮನಿ ಹೋಯ್ತಿತ್ತಿಲ್ಲ.
ಹ್ಮ್
ಸೀದಾ ಅಂಗಡಿ ಹೋಗಿ ತಗೊಂಡ್ ಹೋಗಿ ಮನೆ ಹತ್ತೀನಿ.
ಮತ್ತ ನೀ ಕೊಡ್ಸಲ್ಲ?
ನಾ ಎಲ್ಲಿ ಕೊಡಿಸ್ತೀನಿ ಅಂತ ಹೇಳಿ ನೋಬೈ ನನಗೆ. ಏ ನಿನಗೆ ಹುಚ್ಚ,
ಮತ್ ನನ್ನೇ ಕರ್ಕೊಂಡ್ ಕೂತೀವ ಮರೇ ಇಲ್ಲಿ?
ನನಗೆ ಟೈಮ್ ಪಾಸ್ ಆಗತ್ತೆ ಹೇಳು.
ಏ ನೀನು ಹುಚ್ಚ.
ಕುಲ್ಪಿ ಕೊಡ್ಸಲ್ಲ ಬೈ?
ಏ ಕುಲ್ಪಿ ಕೊಡಿಸ್ತೀರಿ ಬೈ, ನೀವೊಂದು ಹಾಡಾಡ್ಬೇಕು. ಹಾಡಾಡೋದು ಯಾವ್ದ್ರ?
ಅಡಿಗೆ ಸುಂಬಳ್ಯಾರ ನಾನು, ಅಡಿಗೆ ಸುಂಬಳ್ಯಾರ ನಾನು, ದಿನಾಲು ಪೌಕಿಲ್ಲ ಸುಂಬಳ ಒಗದು, ದಿನಾಲು ಪೌಕಿಲ್ಲ ಸುಂಬಳ ಒಗದು, ಪ್ಯಾಕು ಮಾಡಿ ಮಾರಾಟ ಮಾಡೋ ನಮ್ಮ ಅಡಿ ಸುಂಬಳ, ತುತ್ತು ನಮ್ಮ ಅಡಿ ಸುಂಬಳ.
ಏ ಹಾಡ್ತೇವ ಬೈ, ನಾವು ಸಾಂಗ ಮಸ್ತ್ ಹಾಡ್ತೇವ. ಹಾ ಕುಲ್ಪಿ ಇಲ್ಲೇ ತಿದ್ದೆ, ಮನೆ ಹೋಗ್ತಿದ್ದೆ
ಬೈ ಬ್ಯಾಡ ಬೈ.
ಬೇಡವ? ಹಾ ಸಣ್ಣ ಹೋಗ್ಬೈ, ಏನ್ ಹೊಲಸ ಆಡ್ಸಿ ಮಗ ಅದನ್ನ ಸುಮ್ಮಳ ಬಗ್ಗೆ ಹಾಡ್ತಾನ ಅವನು. ಅವ್ನು ಕೆಜಿಲ್ಲ ವಾಂತಿ ಆಯ್ತು. ಹಾಗಾದ್ರೆ ಇನ್ನ ರೊಕ್ಕ ಕೊಡೋದು ಎಲ್ಲದಾರ ಅವರು ಬೇರೆ ಕಡೆ ಹೋಗ್ಬಾರ್ದು.
ಹಾ ಹಲೋ ಬೈ. ಹಾ ನಂದು ಆರ್ ಸಿ ಬಿ, ನಿಂದು ಮುಂಬೈ. ಹಾ ಐದು ಸಾವಿರ ರೂಪಾಯಿ ಆಯ್ತು ನೋಡ್ ನಂದು. ಹಾ.
Hello R C B ಎರಡ್ ಲಕ್ಷ ಹಾ ಮಾಡಿಸ್ತೀನಿ ನೋಡು. ಹಲೋ ಮುಂಬೈಯ ಮೂರ್ ಲಕ್ಷ ಹಬ್ಬ ಮಾಡಿಸ್ತೀನಿ ನೋಡು. ಹಲೋ ಬೇಬಿ, ನಿನಗ ಮಹೇಂದ್ರ ತಾರ ಈ ಸಲ I P L ಮುಗಿಯನ ನಾವನ್ ತೋತಿ ನಿನಗೊಂದ್ ಕೊಡಿಸ್ತೀನಿ ನಾಳೆ. ಆಯ್ತು, ಟೆನ್ಷನ್ ತಗೋಬೇಡಿ, ಬಾಜುಕ್ ಬಾಜುಕ್ ಕೂತ್ ರೊಮ್ಯಾನ್ಸ್ ಮಾಡಮ್. ಹಾ ಕೊಡಿಸ್ತೀನಿ ಕೊಡಿಸ್ತೀನಿ.
ಹಲೋ ದ್ಯಾಮವ್ವ, ಈ ಸತ I P L ಮುಗಿಲಿ, ನಿನಗೊಂದ್ ಅಂಡ್ರಬೇಡ ನನಗೊಂದ್ ಅಂಡ್ರಬೇಡ. ಆ ಹಾ ಎರಡು ಬೇಕಾ? ಹ್ಞೂ ಆಯ್ತು ತಗೊಂತು. ಟ್ರೆಂಡಿಂಗ ಟ್ರೆಂಡಿಂಗ್ ಬೇಕಾ? ಹಾಂ ಆಯ್ತು. ಹ್ಞೂ ಇಡ್ಲ್ಯಾ? ಹ್ಞೂ ಇಡ್ಲ್ಯಾ? ಹ್ಞೂ ಹಾಂ ಇಡ್ಲ್ಯಾ? ಇವನು ನನಗೆ ಬ್ಯಾಕ್ ಕವರ್ ಹಾಕ್ಸಕ್ ರೊಕ್ಕಿಲ್ಲ, ಅಂಡ್ರಾಯ್ಡ್ ಬೇಕತ್ತಿಗೆ ಟ್ರೆಂಡಿಂಗ್ ಬೇಕತ್ತದ್ರ ಟ್ರೆಂಡಿಂಗ್. ಹೆಂಗೋ ನೂರು ರೂಪಾಯಿ ಕೊಡ್ಬೇಕು ಇಸ್ಕೊಂಬಂದ್ರ. ಏ ಬೈ, ನೂರು ರೂಪಾಯಿ ಕೊಡು ಬೈ.